ಶಿವನ ಕತ್ತಿನಲ್ಲಿ ಕಾಣಿಸುವ ಸರ್ಪ ಇದೆಯಲ್ಲ, ಅದರ ಹೆಸರು ಏನು ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳೋಣ ಬನ್ನಿ. ಶಿವನ ಕತ್ತಿನಲ್ಲಿ ಕಾಣಿಸುವ ಸರ್ಪದ ಹೆಸರು ವಾಸುಕಿ ಅಂತ. ವಾಸುಕಿ ನಾಗಲೋಕದ ರಾಜನಾಗಿದ್ದು ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರ ಸರ್ಪ ಎಂದು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಸಮುದ್ರದ ಒಳಗೆ ಅಮೃತ ಅಡಗಿತ್ತು. ಅದನ್ನು ಪಡೆಯಲು ದೇವರುಗಳಿಗೂ ಅಸುರಗಳಿಗೂ ಶಕ್ತಿ ಸಾಲಲಿಲ್ಲ. ಆಗ ಅವರು ಸಮುದ್ರ ಮಂಥನ ಮಾಡುವ ನಿರ್ಧಾರಕ್ಕೆ ಬಂದರು. ಮಂಥನಕ್ಕೆ ಮಂದರ ಪರ್ವತವನ್ನು ದಂಡವಾಗಿ ಮತ್ತು ವಾಸುಕಿ ಸರ್ಪವನ್ನು ಹಗ್ಗವಾಗಿ ಬಳಸಿದರು. ಮಂಥನ ಆರಂಭವಾದಾಗ ವಾಸುಕಿನು ಭಾರೀ ವೇದನೆ ಅನುಭವಿಸಿದನು. ಆ ನೋವಿನಿಂದ ಅವನ ಬಾಯಿಯಿಂದ ಭಯಾನಕ ಆಲಾಹಲ ವಿಷ ಹೊರಬಂದಿತು. ಆ ವಿಷವು ಇಡೀ ಲೋಕವನ್ನೇ ನಾಶ ಮಾಡುವಷ್ಟು ಪ್ರಬಲವಾಗಿತ್ತು. ದೇವರುಗಳು ಭಯಭೀತರಾಗಿ ಶಿವನನ್ನು ಶರಣಾದರು. ಲೋಕರಕ್ಷಣೆಗೆ ಶಿವನು ಆ ವಿಷವನ್ನು ಕುಡಿದನು. ಆದರೆ ಅದು ದೇಹದೊಳಗೆ ಇಳಿಯದಂತೆ ತನ್ನ ಕತ್ತಿನಲ್ಲಿ ನಿಲ್ಲಿಸಿದನು. ಅದರಿಂದ ಶಿವನ ಕತ್ತು ನೀಲಿ ಬಣ್ಣ ಪಡೆದಿತ್ತು. ಅದಕ್ಕಾಗಿಯೇ ಅವನಿಗೆ ನೀಲಕಂಠ ಎಂಬ ಹೆಸರು ಬಂದಿತು. ವಾಸುಕಿನು ತನ್ನ ವಿಷದಿಂದ ಲೋಕಕ್ಕೆ ಅಪಾಯವಾದುದನ್ನು ನೋಡಿ ಪಶ್ಚಾತ್ತಾಪಗೊಂಡನು. ಶಿವನ ತ್ಯಾಗ ಮತ್ತು ಕರುಣೆಯಿಂದ ಸಂತೋಷಗೊಂಡ ವಾಸುಕಿ, ನಾನು ಸದಾ ನಿಮ್ಮ ಸೇವೆಯಲ್ಲೇ ಇರಲು ಬಯಸುತ್ತೇನೆ ಎಂದು ಪ್ರಾರ್ಥಿಸಿದನು. ಆಗ ಶಿವನು ವಾಸುಕಿಯನ್ನು ತನ್ನ ಕತ್ತಿನ ಆಭರಣವಾಗಿ ಧರಿಸಿದನು.